ಹಾಯ್ ಎಲ್ರಿಗೂ, ಬೆಳಗಿನಿಂದ vlog ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಇವತ್ತು ನಮ್ಮ ಆ್ಯನಿವರ್ಸರಿ, ಹಾಗೆ ಬೆಳಗ್ಗಿನಿಂದ ಸ್ಟಾರ್ಟ್ ಮಾಡಿದ್ದೇನೆ. ಒಂದು ನಾಲ್ಕೈದು ದಿವಸ ಆಯಿತು ನಾನು vlog ಮಾಡದೆ. ಹಾಗೆ ಇವತ್ತು ಗಣೋಮ ಉಂಟು. ಗಣೋಮ ಮತ್ತು <clears throat> ಸಂಜೆ ಮಂತ್ರದೇವತೆಗೆ ಹಾಕಿರುವ ಹಾಗೆ ಅದರ ಕೆಲಸದಲ್ಲಿ ಕೂಡ ಬ್ಯುಸಿ ಇವತ್ತು, ಫುಲ್ ಬ್ಯುಸಿ, ಮಾತಾಡಲಿಕ್ಕೆ ಟೈಮ್ ಇಲ್ಲ. ಸ್ವಲ್ಪ ಹೊತ್ತು ಮಾತಾಡಿ ಆಮೇಲೆ ಖುಷಿ ಹತ್ರ ಕ್ಯಾಮರಾ ಕೊಡುವ ಅಂತಿದ್ದೇನೆ. ಹಾಗೆ ಇಲ್ಲಿ ನಾನು ಬೆಳಿಗ್ಗೆದ್ದು ಗ್ರೈಂಡ್ ಮಾಡಿ ಹಾಕಿದ್ದೇನೆ. ಸಂಜೆ ನಾವು ಸ್ವಲ್ಪ ಜನಕ್ಕೆ ಹೇಳಿದ್ದೇವೆ ಅಗೇಲು. ನಾವು ಮಂತ್ರದೇವತೆ ಅಗೇಲು ಮಾಡುವಾಗ ಕರೆಯದೆ ತುಂಬ, ಬೇರೆಯವರಿಗೆಲ್ಲ ಕರೆಯದೆ ತುಂಬ ಸಮಯ ಆಯಿತು. ಒಂದು ಮನೆ ಆದ ನಂತರ ಅಗೇಲು ಮಾಡುವಾಗ ಯಾರನ್ನು ಕೂಡ ಕರೀಲಿಲ್ಲ, ನಾವೇ ಮಾಡ್ತಾ ಇದ್ವಿ. ಈ ಸಲ ಕರೀವ ಅಂತ. ಹಾಗೆ ಸಂಜೆ ಸ್ವಲ್ಪ ಜನ ಇರ್ಬೋದು, ಒಂದು ಐವತ್ತು ಅರವತ್ತು ಜನ ಇರ್ಬೋದು ಸಂಜೆ. ಇವಾಗ ಎಂಟೂವರೆ ಆಗುವಾಗ ಆ ಗಣಹೋಮಕ್ಕೆ ಭಟ್ಟು ಬರ್ತಾರೆ ಅಂತ ಹೇಳಿದ್ದಾರೆ. ಅದರ ಮೊದಲು ನನ್ನ ಕೆಲಸ ಎಲ್ಲ ಆಗಬೇಕು, ಅರ್ಜೆಂಟಿನ ಕೆಲಸ ಆಗಬೇಕು. ಆಮೇಲೆ ಸಂಜೆದಕ್ಕೆ ಒಬ್ಬರು ಬರ್ತಾರೆ ಹೆಲ್ಪ್ ಮಾಡಲಿಕ್ಕೆ. ಅಡಿಗೆ ಕೋಣೆಯ ಕೆಲಸ ಎಲ್ಲ ಆಯಿತು. ಹಾಗೆ ಇದೆಲ್ಲ ಪೂಜೆಗೆ ಬೇಕಾದದ್ದು, ಗಣಹೋಮಕ್ಕೆ ಬೇಕಾದದ್ದು. ಎಂಟೂವರೆ ಆಗುವಾಗ ಬರ್ತಾರೆ, ಅದರೊಳಗೆ ನಾನಿನ್ನು ರೆಡಿ ಆಗಬೇಕು. ನಾನು ರೆಡಿಯಾಗಿದ್ದೆ. ನಂದು simple sari, pink colour sari, baby pink ಉಂಟಲ್ಲ, ಬೇಬಿ ಪಿಂಕ್ ಕಲರ್ ಸಾರಿ. ಖುಷಿ ಕೂಡ ರೆಡಿ ಆಗ್ತಾ ಇದ್ದಾಳೆ. ಇವತ್ತು ದೇವಸ್ಥಾನಕ್ಕೆ ಹೋಗ್ಲಿಕ್ಕಿಲ್ಲ ಅಂತ ಕಾಣ್ತದೆ, ಇಲ್ಲದಿದ್ದರೆ ವರ್ಷ ಸಹ ನಾವು ದೇವಸ್ಥಾನಕ್ಕೆ ಹೋಗ್ತೇವೆ. ಇವತ್ತು ಗಣಹೋಮ ಉಂಟಲ್ಲ ಹಾಗೆ.
ಇದು ಖುಷಿ ಮಾಡಿದ ವಿಡಿಯೋ, ನನಗೆ ಗೊತ್ತೇ ಇಲ್ಲ. ಹಾಗೆ ನಾನು ರೆಡಿಯಾಗಿ ಕೂತ್ಕೊಂಡಿದ್ದೇನೆ, ಭಟ್ರು ಬರಬೇಕಷ್ಟೆ. ಇದುವೇ ನಾನು ಆ್ಯನಿವರ್ಸರಿಗೆ ಅಂತ ತೆಗೆದ ಸಾರಿ, ಕಾಟನ್ ಸಾರಿ ಇದು. ಉಡ್ಲಿಕ್ಕಂತೂ ತುಂಬಾ ಒಳ್ಳೆಯದಾಗ್ತದೆ, ತುಂಬ ಇಷ್ಟ ಆಯಿತು ನನಗೆ. ಮತ್ತು ಪಿಂಕ್ ಕಲರ್ ನನ್ನ ಹತ್ರ ಇಲ್ಲ ಇದು, ಹಾಗಾಗಿ ನೋಡಿದ ಕೂಡಲೇ ಇಷ್ಟ ಆಗಿ ತೆಗೆದೆ ಈ ಸಾರಿ. ನಾನು ಆ ತಂಗಿ ಬರ್ತೇನೆ ಅಂತ ಹೇಳಿದ್ದು, ಹಾಗೆ ನಾನು ವೆಯ್ಟ್ ಮಾಡ್ತಾ ಇದ್ದೆ.
ಆಂಟಿ, ಅವು ಚಾಕ್ಲೇಟ್ ಹಿಂಸೆನೆ ದಿಕ್ಕುದಿನ ಆ ತೊಟ್ಟೆಡ್.
ಹಾಗೆ ನಾವು ಗಣೋಮ ಮಾಡದೆ ತುಂಬ ಸಮಯ ಆಯಿತು. ತುಂಬ ಸಮಯ ಹೇಳಿದರೆ ಆ ಮನೆಮಕ್ಕಳಾದ ನಂತರ ಗಣೋಮ ಮಾಡಲೇ ಇಲ್ಲ. ಪ್ರತಿ ವರ್ಷ ಆ ಮನೆಮಕ್ಕಳು ಆದ ದಿವಸ ಬರುವಾಗ ಅಂದ್ಕೊಳ್ತೇವೆ ಗಣೋಮ ಮಾಡಬೇಕು ಅಂತ, ಆದರೆ ಆಗಲೇ ಇಲ್ಲ. ಮದುವೆಯಾಗಿ ಇವತ್ತಿಗೆ ಹನ್ನೊಂದು ವರ್ಷ ಆಗ್ತದೆ. ಹಾಗೆ ಹನ್ನೊಂದು ವರ್ಷದ ದಾಂಪತ್ಯ ಜೀವನ ನನಗಂತೂ ತುಂಬ ಖುಷಿ ಕೊಟ್ಟಿದೆ. ಒಂದು ಗಂಡಾಗಿ ಹೆಂಡತಿಯನ್ನು ಯಾವ ರೀತಿ ನೋಡಬೇಕು ಅದೇ ರೀತಿ ಒಳ್ಳೆ ರೀತಿಯಲ್ಲಿ ನೋಡ್ತಾ ಇದ್ದಾರೆ, ಯಾವ ಕೊರತೆಯೂ ಇಲ್ಲದ ಹಾಗೆ.
ದಾದನ ಒಂಜಿ ಕನ್ಫ್ಯೂಷನ್ ಆಪುಂಡು.
ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಅನಿರುದ್ಧಾಯ ಮಾಧೋಕ್ಷಯಾಯ ನಮಃ, ನಾರಸಿಂಹಾಯ ಶ್ವೇತಪರಾಗಲ್ಪೆ ವೈವಸ್ವತಂತ್ರಾಷ್ಟಾಂಗಲೇ ಹೀಗೆ ಪ್ರತಾಪಾದೆ ಜಂಬುದ್ವೀಪೇ ಭಾರತವರ್ಷೇ ವರಗುಣ ಗೋದಾವರ್ಯಾಃ చెప్పు ವೈವಸ್ವತಂತ್ರಾಷ್ಟಾಂಗಲೇ ಹೀಗೆ ಪ್ರತಾಪಾದೆ ಜಂಬುದ್ವೀಪೇ ಭಾರತವರ್ಷೇ ಕ್ರೋಧೀನಾಂ ಸಂವತ್ಸರಸ್ಯ ಉತ್ತರಾಯಣೆ ವಸಂತ ಋತೌ ವೈಶಾಖ मध्ये ಯಜಮಾನಸ್ಯ ಸಂಲಾವಾಪ್ತ್ಯರ್ಥಂ ಯಜುಶುದ್ಧ್ಯರ್ಥಂ ಗೃಹಶುದ್ಧ್ಯರ್ಥಂ ಯಜಮಾನಸ್ಯ ಶುದ್ಧ್ಯರ್ಥಂ ವೃದ್ಧ್ಯರ್ಥಂ ಮಧ್ಯಯಾರ್ಥಂ ಏತದ್ಬ್ರಾಹ್ಮಣೈಃ ಸಹ ನೀರು ಸ್ವಸ್ತಿ ಪುಣ್ಯಾವಾತ ಸರ್ಗ ವಿಶಾರಾಧನ ಪುರಸ್ಸರ ಮಹಾಗಣವಾಕ್ಯಂ ಕರ್ಮ ಕರಿಷ್ಯೆ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಮಹಾಗಣಪತಯೇ ನಮಃ. ದರ್ಶಯಾಮಿ ನೈವೇದ್ಯಾರ್ಥೆ ಕದಲೇ ಪದಾರ್ಥಮೂಲಾಂಬೂಲ ಮಹಾನೈವೇದ್ಯ ನಿವೇದಯಾಮಿ. ಪ್ರಾಣಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ. ಭಯತೋ ಪರೆ ಉಪಾಯಾಮಿ ಅಹಂ ಸೃಷ್ಟಾಸಂ ಸೃಷ್ಟೇ ಚ ಪೂರಯಾಃ ಲಿಖಿತಾ ಯೇನ ಸಕಲಮಗ್ನಿಶ್ಚ ನಿರಾಯುಧಃ ಬ್ರಹ್ಮಾ ವಿಷ್ಣುಶ್ಚ ರುದ್ರಶ್ಚ ಉಮಾಲಕ್ಷ್ಮೀ ಸರಸ್ವತಿ ಚಕ್ರೇಕಾದೇವತ ಪ್ರೋಕ್ತಃ ಚಂದ್ರಲೇಖ ಪ್ರೇರಣೆಯ ಮಹಾಗಣಪತಿತ್ಯರ್ಥಂ ಮಹಾಗಣಪತಿ ದೇವತಾ ಪರಿಗ್ರಹಾರ್ಥಂ ಅನ್ನಾದಾನಾಖ್ಯಂ ಕರ್ಮ ಕರಿಷ್ಯೆ. ಪುಣ್ಯವ ಸಂಸ್ಕಾರಾರ್ಥಂ ಲಕ್ಷ್ಮೀ ನರಸಿಂಹಂ ಪ್ರಣವ್ಯಾತ್ ಪೀಠರಾಜ್ಯದ್ರವ್ಯೇಣ ನವಗ್ರಹ ಕೀರ್ತನಾಂತೆ ಬೃಹತ್ಪದಾ ದೇವತಾಂ ನವಗ್ರಹ ಕೀರ್ತನಾಂತೆ ರಾಜ್ಯದ್ರವ್ಯೇಣ ಪ್ರದಾ ದೇವತಾಂ ಮಹಾಗಣಪತಿಂ ಪೂರ್ವಾದ್ಯ ಪರಾಜ್ಯ ಸರ್ವಕಾಮದಃ ಆತ್ಮಾ ಮಹ್ಯಂ ರೂಪದಾಶನಃ ತೃಣನವರ್ಣಂ ಕಾಮಯುತಂ ಕಲ್ಪಂ ಭೋಜನಸ್ಥಂ ಅಭಿಮತವ್ಯಕ್ತಿ ಸಸ್ಯಾಭಿಜಸ್ಥಂ ನಮಿತಕೃತಂ ಕರ್ಮಿಷಾಂ ಅಗ್ನಿಮತಿ ಯಜ್ಞೇಶ್ವರಾಯ ನಮಃ. ರಾಮಗೋದೇವ ಅಭಿಸಂಮುಖ ಬಂಗಾರವರ್ಣ ಅಭಿತೋಣ ಪ್ರಜಾಪತಿ ಧ್ಯಾಯೇ ಧರ್ಮಧರ್ಮೇಕ ವೇದಂ ಧ್ಯಾಯೇ ದೇವಸ್ವಧ್ಯೆ ರಾಮೇ ತಮಾತ್ಮರದ್ವೇಂ ಪ್ರತಿಪಾದಯಂತಂ ಮಧ್ಯಂತರದ ಹರಣೇ ಪತಿ ಪರಶುರಾಮಾಯ ನಮಃ. ಪೀತಾಯೇ ನಮಃ, ಶ್ವೇತಾಯೇ ನಮಃ, ಅರುಣಾಯೇ ನಮಃ, ರುಚಿರಾಯೇ ನಮಃ, ವಿಷ್ಣುಲಿಂಗಿನ್ನೇ ನಮಃ, ಸರ್ವತೋಭ್ಯೋ ಭದ್ರಾಯೇ ನಮಃ, ಜಂಜಯಾಯೇ ನಮಃ. ಸರಿ ಸರಿ, ಈ ಮಾತ್ರೆ ಮುಟ್ಟ ನನಗೆ ಬಲಿಕ್ ಮಾಡ. ಓಂ ಜಯ ಜಯ ಜಯ. ಪರಮಾತ್ಮನ ಇದಾತ್ಮ ಇತಃ ಪೂರ್ವಂ ಇತಃ ಪೂರ್ವಂ ಪ್ರಾಣಬುದ್ಧಿದೇಹ ಧರ್ಮಾಧಿಕಾರಾಣಿ ಸರ್ವಂ ಬ್ರಹ್ಮಾರ್ಪಣಂ ಭವತು ಸ್ವಾಹ. ಇತಃ ಪೂರ್ವಂ ಪ್ರಾಣಬುದ್ಧಿದೇಹ ಧರ್ಮಾಧಿಕಾರದಃ ಜಗಂತು ಸರ್ವಂ ಬ್ರಹ್ಮಾರ್ಪಣಂ. ಓಂ ಭೂ ಸ್ವಾಹ. ಓಂ ಸ್ವಸ್ವಾಹಂ ಭೂರ್ಭುವಸ್ವ ಪ್ರಜಾಪತಿ. ಸತ್ವಲ ಮಿಚ್ಚಕಲ ಇಂಚನ ದೇವತ ಸತ್ಕರ್ಮ ಅಪ್ಲೆಕ ಬೋಡಾಂಚ ಅನುಕೂಲ ಜೋಕ್ಲೆಗಲ್ ಮಾತ ವಿದ್ಯೆ ಕಲ್ಪನ ವಿದ್ಯೆಡು ಬೋಡಾನಾಥ ಅಭಿವೃದ್ಧಿ ಕೊರ್ಪುರ ಎಡ್ಡೆ ಜ್ಞಾನ ಕೊರ್ಪಣ ಮುಖಾಂತರವಾಗಿ ಮಹಾಗಣಪತಿ ಉಳ್ಳಾಂದಿಲ್ಲ.
ಮಂಗಲಂ ಭಗವಾನ್.
ಪೂಜೆ ಎಲ್ಲ ಆಯಿತು. ಹಾಗೆ ಇದನ್ನು ಕ್ಲೀನ್ ಮಾಡ್ತಾ ಇದ್ದೆ ನಾನು. ಇದನ್ನು ಗುಡಿಸಿ ಕ್ಲೀನ್ ಮಾಡಬಾರ್ದಂತೆ, ಹಾಗೆ ಬಟ್ಟೆಯಲ್ಲೇ ತೆಗಿತಾ ಇದ್ದೇನೆ. ಸಂಜೆ ಇನ್ನು ಮಂತ್ರದೇವತೆಗೆ ಅಗೆಲುಂಟಲ್ಲ, ಹಾಗಾಗಿ ಕ್ಲೀನ್ ಮಾಡಿ ಮತ್ತೆ ಅಡಿಗೆ ಕೆಲಸಕ್ಕೆ ಹೋಗುವ ಅಂತ.
ಅವು ರಂಗೋಲಿ ಪೌಡರ್ ಅದಮ್ಮ.
ತೊಂಡೆಕಾಯಿ ಕಟ್ ಮಾಡ್ತಾ ಇದ್ದಾರೆ. ತೊಂಡೆಕಾಯಿ ಮತ್ತು ಕಡಲೆ ಸುಕ್ಕ. ಮಧ್ಯಾಹ್ನಕ್ಕೊಂದು ಸಿಂಪಲ್ ಮಾಡೋದು, ದಾಲ್ ಸಾರು ಮತ್ತು ಹಪ್ಪಳ ಸಾಕಲ್ವ? ಇವರ ಹತ್ರ ಕೇಳುವ, ಸಾಕಲ್ಲ?
ಇದು ಬೇಗ ಆಗುತ್ತಾ?
ಆ ಪದಾರ್ಥ ಬೇಗ ಅವ್ರು ಬಂದಾಗಬೇಕಲ್ಲ.
ಈ ಪದಾರ್ಥ ಬೇಗ ಆಗುತ್ತೆ.
ಪದಾರ್ಥ ಮಾಡ್ಲಿಕ್ಕೆ ಒಬ್ರು ಬರ್ತಾರೆ, ಅದು ಆದರೆ ನಮಗೆ ಸ್ವಲ್ಪ ತಿನ್ಬೋದು. ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ಹಿಂಗ ತೋಜ ಮಧ್ಯಾಹ್ನ ಬರಬೇಕು. ಮತ್ತೆ ನೆಕ್ಸ್ಟ್ ಒಂದು ಚಾನಲ್ ನಾನು ಓಪನ್ ಮಾಡಿದ್ದೇನೆ, ಅದು ಯಾಕೆ ಅಂತ ಆ ಚಾನಲಲ್ಲಿ ಹೇಳ್ತೇನೆ ನಾನು. ಹೊಸ ಚಾನಲ್ ಓಪನ್ ಮಾಡಿದ್ದೇನೆ.
ಹೌದಾ? ಸ್ವಲ್ಪ ವಿರಾಮ ನಮಗೆ, ಸ್ವಲ್ಪ ಕೆಲಸ ಮಾಡಿ ಸಾಕಾಯ್ತು, ಹಾಗೆ ವಿರಾಮ ಮಾಡುದು ಸ್ವಲ್ಪ.
ಹಾಗೆ ನಾನು ಇನ್ನೊಂದು ಚಾನಲ್ ಯಾಕೆ ಸ್ಟಾರ್ಟ್ ಮಾಡಿದ್ದೆ ಅಂತ ಹೇಳಿದರೆ, ಕೆಲವರು ನಮಗೆ ಇವಾಗ ಹೊರಗಡೆ ಎಲ್ಲ ಹೋಗುವಾಗ ಹೇಳ್ ಹೇಳ್ತಾರೆ ಕೆಲವರು ತುಳುವಲ್ಲಿ ವ್ಲಾಗ್ ಮಾಡಿ ಅಂತ, ಕೆಲವರು ಕನ್ನಡದಲ್ಲಿ ಮಾಡಿದ್ರೆ ಒಳ್ಳೆಯದಾಗ್ತದೆ ಅಂತ. ಹಾಗಾಗಿ ನಾನು ತುಳು ಚಾನಲ್ ಮಾಡಿದ್ದೆ. ಯಾಕೆಂತ ಹೇಳಿದರೆ ಸಪರೇಟ್ ತುಳು ವ್ಲಾಗ್ ಎಲ್ಲ ಅದರಲ್ಲಿ ಮಾಡುವ, ಕನ್ನಡದ ಇದರಲ್ಲಿ ಮಾಡುವ ಅಂತ ಹಾಗೆ ಸಪರೇಟ್ ಮಾಡಿದೆ ನಾನು. ಮತ್ತು ಅದರಲ್ಲಿ ವೀಡಿಯೋಸ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಯಾಕೆಂತ ಹೇಳಿದರೆ ಅದರಲ್ಲಿ ಸಬ್ಸ್ಕ್ರೈಬರ್ಸ್ ಇನ್ನೂ ಕೂಡ ಆಗಲಿಲ್ಲ. ಇದರಲ್ಲಿದ್ದ ಸಬ್ಸ್ಕ್ರೈಬರ್ಸ್ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಅದರ ನಂತರ ಒಂದು ಸಬ್ಸ್ಕ್ರೈಬರ್ ಜಾಸ್ತಿ ಆದ ನಂತರ ವ್ಲಾಗ್ ಮಾಡ್ತೇನೆ. ಒಂದೆರಡು ದಿವಸ ಬಿಟ್ಟು ಅದರಲ್ಲಿ ಒಂದು ವ್ಲಾಗ್ ಹಾಕ್ತೇನೆ. ತುಂಬ ಜನಕ್ಕೆ ಸಿಗ್ಲಿಕ್ಕಿಲ್ಲ, ಯಾಕೆಂತ ಹೇಳಿದರೆ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅದನ್ನು. ಹಾಗೆ ಸಬ್ಸ್ಕ್ರೈಬರ್ ಮಾಡಿ ಎರಡು ಕೂಡ ನೋಡ್ಬೋದು. ಇದರಲ್ಲಿ ಹಾಕಿದ ವೀಡಿಯೋ ಅದರಲ್ಲಿ ಹಾಕೋದಿಲ್ಲ, ಅದರಲ್ಲಿ ಹಾಕಿದ್ದು ಇದರಲ್ಲಿ ಹಾಕೋದಿಲ್ಲ. ಹಾಗಾಗಿ ವೀಡಿಯೋಸ್ ಎಲ್ಲ ಬೇರೆ ಬೇರೆ ಇರ್ತದೆ. ಹಾಗೆ ಸಬ್ಸ್ಕ್ರೈಬರ್ ಮಾಡಿ. ಇನ್ನು ನಮಗೆ ಕೆಲಸ ಉಂಟು. ಇಲ್ಲಿ ಒಬ್ಬರು ಕಾಯ್ತಾ ಇದ್ದಾಳೆ, ಅವರು ಬರಲಿಲ್ಲ, ನಮ್ಮ ಹೆಲ್ಪ್ ಮಾಡುವವರು ಬರಲಿಲ್ಲ, ಅವ್ರು ಬರಲಿಕ್ಕೆ ವೆಯ್ಟ್ ಮಾಡುದು. ಅವ್ರು ಬಂದರೆ ಅದು ಕೆಲಸ ಸ್ವಲ್ಪ ಬೇಗ ಬೇಗ ಆಗ್ತಾ ಇದೆ.
ನಾವು ಸಂಜೆಗೆ ಕೋಳಿ ಕ್ಲೀನ್ ಮಾಡ್ತಾ ಇದ್ದೇವೆ, ನಾನು ಮತ್ತು ತಂಗಿ. ಸಂಜೆ ಗೊತ್ತಿಲ್ಲ ಎಷ್ಟು ಜನ ಬರ್ತಾರೆ ಅಂತ, ನಮ್ಮ ಒಂದು ಅಂದಾಜಿಗೆ ಐವತ್ತು ಅರವತ್ತು ಜನ ಇರ್ಬೋದು.
ಪಾಡ ಇನ್ನು ತುಂಡು ಮಾಡ್ಕೊಡೋದೆ.
ಇದು ಮಂತ್ರದೇವತೆಗೆ ನಾವು ಉದ್ದಿನ ದೋಸೆ ಮಾಡ್ತಾ ಇದ್ದೇವೆ. ಕೆಲವೊಂದು ಮನೆಯಲ್ಲಿ ರೊಟ್ಟಿ ಮಾಡ್ತಾರೆ, ನಾವು ದೋಸೆ ಮಾಡ್ ಮಾಡೋದು. ಪ್ರತಿ ವರ್ಷ ಸಹ ದೋಸೆ ಮಾಡ್ತೇವೆ, ಉದ್ದಿನ ದೋಸೆ. ಹಾಗೆ ಅವಳು ಮಾಡ್ತಾ ಇದ್ದಾಳೆ. ಇದರದ್ದೊಂದು ಹೇಳಿದರೆ ಉಪ್ಪು ನೋಡಬಾರ್ದು ನಾವು ಮಂತ್ರದೇವತೆಗೆ ಬಡಿಸೋದನ್ನು, ಕೆಲವರಿಗೆ ಗೊತ್ತಿಲ್ಲಲ್ಲ, ಹಾಗಾಗಿ ಹೇಳ್ತಾ ಇದ್ದೇನೆ. ಉಪ್ಪು ನೋಡಬಾರ್ದು, ಎಂಜಲು ಮಾಡಬಾರ್ದು. ಹಾಗೆ ವರ್ಷ ಸಹ ನಾವು ಮಾಡ್ತೇವೆ, ಆದರೆ ಯಾರಿಗೆ ಕೂಡ ಕರೆಯೋದಿಲ್ಲ, ನಾವೇ ಮಾಡ್ತೇವೆ ಮನೆಯವರೇ. ಎಲ್ಲಿಯಾದರೂ ಬಂದರೆ ಅಕ್ಕ ತಂಗಿ ಬರ್ತಾಯಿದ್ರು. ಹಾಗೆ ಈ ಸಲ ಮಾತ್ರ ಸ್ವಲ್ಪ ಜನರನ್ನು ಕರೆದು ಮಾಡುವ ಅಂತ.
ಹಾಗೆ ಇನ್ನು ತುಂಬ ಜನರು ಕೇಳುವ ಕ್ವಶನ್ ಇರ್ತದೆ, ಅವರ ಅಮ್ಮ ಬರಲಿಲ್ವಾ ಅಂತ. ಅವರ ಅಮ್ಮನಿಗೆ ಫೋನ್ ಮಾಡಿ ಹೇಳಿದ್ದೇವೆ. ಹೇಳುವಾಗ ಅವರು ಹೇಳಿದರು ಅವರಿಗೆ ಹುಷಾರಿಲ್ಲ, ಜ್ವರ ಇದೆ ಅಂತ ಹೇಳಿದರು. ಹಾಗೆ ಅವ್ರು ಬರೋದಿಲ್ಲ ಅಂತ ಹೇಳಿದರು. ಹಾಗೆ ನನ್ನ ಅಪ್ಪ ಅಮ್ಮ, ನನ್ನ ಅಪ್ಪ ಅಮ್ಮನಿಗೆ ಸಹ ಹೇಳಿದ್ದೇನೆ, ಅಪ್ಪನಿಗೆ ಸಹ ಅಷ್ಟಾಗಿ ಹುಷಾರಿಲ್ಲದ ಕಾರಣ ಅವರು ಕೂಡ ಬರೋದಿಲ್ಲ ಅಂತ ಹೇಳಿದರು. ಹಾಗೆ ಬೇರೆ ಯಾರಿಲ್ಲ, ನೆರೆಕೆರೆಯವರು ಸ್ವಲ್ಪ ಜನ ಬರ್ಬೋದು. ಇವರ ಚಿಕನ್ ಸುಕ್ಕ ಒಳ್ಳೆಯದಾಗ್ತದೆ ಅಂತ ನನ್ನ ಯಜಮಾನರು ಇವರನ್ನು ಕರೆಸಿದ್ರು. ನಮ್ಮ ಮನೆ ಹತ್ರವೇ, ಅವರು ಉಡುಪಿಯಲ್ಲಿರೋದು. ಹಾಗೆ ಅವರು ಪಾಪ ಉಡುಪಿಯಿಂದ ಬಂದಿದ್ದಾರೆ ಅಡಿಗೆ ಮಾಡಲಿಕ್ಕೆ ಅಂತ. ನಾವು ಒಳಗಿಂದ ಕಟ್ ಮಾಡಿ ಎಲ್ಲ ಕೊಟ್ಟಿದ್ದೇವೆ, ಬಾಕಿ ಎಲ್ಲ ಅವರು ಮಾಡ್ತಾರೆ.
ಚಿಕ್ಕಪ್ಪ ಮಲ್ಲ ಕುಕ್ಕು ಇರುವ
ಇವತ್ತಿನ ಅಡಿಗೆ ಸಿಂಪಲಾಗಿ ಒಂದು ಚಿಕನ್ ಸುಕ್ಕ, ಆಮೇಲೆ ಒಂದು ದಾಲ್ ಸಾರು, ಮತ್ತು ಕಡಲೆ ಮತ್ತು ತೊಂಡೆಕಾಯಿ ಪಲ್ಯ, ಮತ್ತು ಉಪ್ಪಿನಕಾಯಿ, ಇಷ್ಟೇ.
ಹಾ.
ಮಂತ್ರದೇವತೆ ಅಗ್ಗೆಲಿಗೆ ಇಷ್ಟೇ ಇರೋದು.
ಡೊಮ್ಮನೆ
ಮತ್ತು ಮತ್ತು ಒಂದು ಕೋಳಿಯ ಪದಾರ್ಥ, ಅದು ನಾವೇ ಮಾಡೋದು, ಒಳಗಡೆ ಮಾಡಲಿಕ್ಕೆ ಅದು ಅದು ಕೂಡ ಹಾಗೆ ಟೇಸ್ಟ್ ನೋಡಲಿಕ್ಕಿಲ್ಲ, ಉಪ್ಪು ಕ ಉಪ್ಪೇನು ನೋಡದೆ ಒಂದು ಅಂದಾಜಿಗೆ ಹಾಕಿ ಮಾಡಬೇಕು.
ರೆಡಿಮೇಡ್ ಇರಗ ತಾರೈದ ತುಂಡು ಪತ್ತಂಡ ಮಾತ್ರ ಅವು ನಮ್ಮ ಇಚ್ಚ ನಮ್ಮ ಮಸಾಲೆ ಮಲ್ತೆಲ್ಲ ರೆಡಿಮೇಡ್ ಬರ್ತದೆ. ನಮ್ಮ ಸಂಕಪಣ ತಾನೆ ಸಂಕಪಣ ಆ ಬಾರಿ ಅದಿಲ್ಲ ತಾನೆ.
ಮೊದಲೆಲ್ಲ ನಾನು ಅಗೆಲೆಲ್ಲ ಇದ್ದರೆ ಒಬ್ಬಳೇ ಮಾಡ್ತಾಯಿದ್ದೆ. ಹಾಗೆ ಈ ಸಲ ನಾವು ಕರೆಸಿದ್ವಿ. ಯಾಕೆ ಅಂತ ಹೇಳಿದರೆ ನನಗೆ ಸ್ವಲ್ಪ ಹೆದರಿಕೆ ಆಗೋದು, ಹೀಗೆ ತು ಸ್ವಲ್ಪ ಜನ ಜಾಸ್ತಿ ಇರುವಾಗ ನಾನು ಮಾಡಿದ್ದು ಒಳ್ಳೆಯದಾಗ್ತದಾ ಇಲ್ವಾ, ಆ ಟೈಮಿಗೆ ಆಗ್ತದಾ ಇಲ್ವಾ, ಹಾಗೆಲ್ಲ ಸ್ವಲ್ಪ ಟೈಮಿಗೆ ಆಗ್ತದೆ ನಂದು ಯಾವಾಗಲೂ. ಆದರೂ ಕೂಡ ಇನ್ನು ಕೂಡ ಸ್ವಲ್ಪ ಟೇಸ್ಟಾಗಿ ಮಾಡಿದರೆ ಒಳ್ಳೆಯದಲ್ವಾ ಅಂತ ಇವರನ್ನು ಕರೆಸಿದ್ದೆ. ಇವರದ್ದು ತುಂಬ ಟೇಸ್ಟ್ ಆಗ್ತದೆ ಅಂತ ಹೇಳಿದರು ಯಜಮಾನರು.
ಇನ್ನೊಂದು ಕೆಲಸ ಇನ್ನೊಂದು ಕೆಲಸ ಬಾಕಿ ಉಂಟು. ಯಾವುದು? ಇನ್ನೊಂದು ಕೋಳಿಯ ಕೆಲಸ ಬಾಕಿ ಉಂಟು. ಅದಾದರೆ ಎಲ್ಲ ಆಯಿತು. ఏందా పేరు తెచ్చినాయా ಪಾಸೆ ದಾದ ಪೇರು ಯಾಶೆ ನೀರು ತಿಂತದಿಲ್ಲ, ಒಂಚೂರು ನೀರು ತಿಂತದಿಲ್ಲ. ಏ ಕೊಡ್ತೇನೆ ಕೊಡ್ಜಾನ ಕೆಲಸ ಕೆಲಸ ಅಂದಾಗ ಮಾಡಬೇಕು.
ಓನಿದೆಯಾ?
ಹಾಂ, ಚೇರ್ ಎಲ್ಲ ರೆಡಿ ಉಂಟು. ಹಾಂ,
ಕಾಂತಾರ ಪಿಕ್ಚರ್ ಸಾಂಗ್ ಬರಹ ರೂಪ.
ಚೇರ್ ಎಲ್ಲ ರೆಡಿ ಆಗಿ ಇಲ್ಲಿ ಒಬ್ಳು ನೆಂಟರು ನೆಂಟರು ಬಂದಿದ್ದಾರೆ. ಇಲ್ಲಿ ಇಲ್ಲಿ ಒಬ್ಳು ನೆಂಟರು. ಈ ಮೀತ ಜನ ಖುಷಿ ಮೀಲಾ ಓ
ಆಯ್ ಮಾಹಿತಿ ನೀವಿಲ್ಲ.
ನನಗೆ ಕೆಲಸ ಆಗ್ತದಾ ಇಲ್ಲೋ ಆಗ್ತದಾ ಇಲ್ಲೋ ಅಂತ ಟೆನ್ಷನ್ ಆಗ್ತಾ ಇತ್ತು. ಒಂದು ಕಡೆ ಮಳೆದು ಹೆದರಿಕೆ ಆಗ್ತಾ ಇತ್ತು, ಮಳೆ ಬರ್ತದಾ ಇಲ್ವಾ ಅಂತ. ಒಂದು ನಾಲ್ಕು ಗಂಟೆ ಆಗುವಾಗ ಗುಡುಗು ಗುಡುಗಿನ ಸೌಂಡ್ ಜೋರಾಗಿತ್ತು, ಹಾಗೆ ಸ್ವಲ್ಪ ಹೆದರಿಕೆ ಆಯಿತು. ಹಾಗೆ ಕೆಲಸ ಎಲ್ಲ ಆಯಿತು. ಇನ್ನೊಂದು ಎಲ್ಲರೂ ಊಟ ಮಾಡಿ ಹೋಗುವವರೆಗೆ ಮಳೆ ಏನು ಬರದಿದ್ದರೆ ಸಾಕು ಅಂತಾಗ್ತದೆ. ಮಳೆ ಒಂದು ಗಾಳಿ ಬಂದ ಕೂಡಲೇ ಕರೆಂಟ್ ಹೋಗ್ತದೆ, ಕರೆಂಟ್ ಹೋದರೆ ಪ್ರಾಬ್ಲಮ್ ಆಗ್ತದೆ. ಹಾಗೆ ಸ್ವಲ್ಪ ಹೆದರಿಕೆ ಆಗುದು. ಅಡಿಗೆಲ್ಲ ಆಯ್ತು, ಅದೊಂದು ಸಮಾಧಾನ. ಹೊಸ ಮಡಕೆ ನಾನು ಇವತ್ತು ಯೂಸ್ ಮಾಡ್ತಾ ಇದ್ದೇನೆ.
ಈ ಮಡಕೆ ನಾನು ಯೂಸ್ ಮಾಡದೆ ತೆಗೆದಿಟ್ಟಿದ್ದೆ, ಯಾಕೆಂತ ಹೇಳಿದರೆ ಮಂತ್ರದೇವತೆಗೆ ಅಗೇಲು ಮಾಡುವಾಗ ಯೂಸ್ ಮಾಡು ಅಂತ. ಹಾಗೆ ಇವತ್ತು ಟೈಮು ಬಂತು, ಇವತ್ತು ನಾನು ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ನಾನು ಮಂತ್ರದೇವತೆಗೆ ಬಡಿಸೋದೆಲ್ಲ ತೋರಿಸೋದಿಲ್ಲ, ಯಾಕೆಂತ ಹೇಳಿದರೆ ದೈವದ ವೀಡಿಯೋ ಹಾಗೆಲ್ಲ ಕರೆಕ್ಟ್ ಸತ್ಯ ಹೇಳಿದರೆ ಮಾಡಬಾರ್ದು. ಹಾಗಾಗಿ ನಾನು ಬೇಡ, ಬರುವ ಜನರನ್ನೇನು ತೋರಿಸ್ಲಿಕ್ಕೆ ಹೋಗೋದಿಲ್ಲ.
ನೆಂಟರೆಲ್ಲ ಹೋದ್ರು, ಸ್ವಲ್ಪ ಸ್ವಲ್ಪ ಪದಾರ್ಥ ಉಳಿದಿದೆ. ಹಾಗೆ ಇಲ್ಲಿ ಹೊರಗಡೆ ಗ್ಯಾಸ್ ಉಂಟಲ್ಲ, ಅದರಲ್ಲಿ ಬಿಸಿ ಮಾಡ್ತಾ ಇದ್ದೇನೆ. ಸ್ವಲ್ಪ ದಾಲ್ ಉಳಿದಿದೆ, ದಾಲು ಮತ್ತು ಚಿಕನ್ ಮತ್ತು ಅನ್ನ ಸಹ ಸ್ವಲ್ಪ ಉಳಿದಿದೆ.
ಹಾಗೆ ಫಂಕ್ಷನ್ಸ್ ಎಲ್ಲ ಕಳೆದು ಟಯರ್ಡಾಗಿ ಕೂತ್ಕೊಂಡಿದ್ದೇನೆ. ಹಾಗೆ ನಾನು ನಾನು ನನ್ನ ಗಂಡ ಫಸ್ಟ್ ನಾವು ಎಲ್ಲದಕ್ಕಿಂತ ಇಂಪಾರ್ಟೆನ್ಸ್ ಜಾಸ್ತಿ ಕೊಡೋದು ಅಂತ ಹೇಳಿದರೆ ಒಂದು ದೇವರಿಗೆ, ಒಂದು ದೈವಕ್ಕೆ. ಇದಕ್ಕೆ ಕೊಡುವಂತಹ ಇಂಪಾರ್ಟೆನ್ಸ್ ನಾವು ಯಾವುದಕ್ಕೆ ಕೂಡ ಕೊಡೋದಿಲ್ಲ. ಯಾಕೆಂತ ಹೇಳಿದರೆ ನಮ್ಮ ಲೈಫ್ ಮುಂದೆ ಹೋಗಬೇಕಾದ್ರೆ ಅವರ ಅನುಗ್ರಹ ಬೇಕೇ ಬೇಕಲ್ವ. ಆ ಅನುಗ್ರಹ ಇಲ್ಲದಿದ್ದರೆ ಇಲ್ಲಿವರೆಗೆ ಮುಟ್ಲಿಕ್ಕಂತೂ ಸಾಧ್ಯವೇ ಇಲ್ಲ ನಮ್ಮ ಲೈಫಲ್ಲಿ. ಹಾಗೆ ಎಲ್ಲರ ಜೊತೆ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದರೆ, ನಾನು ಆ ದೇವರಿಗೆ ದೈವಕ್ಕೆ ಮೆಚ್ಚದಂಥ ಕೆಲಸ ಯಾವತ್ತೂ ಮಾಡಲಿಲ್ಲ, ಇನ್ನು ಮಾಡೋದು ಕೂಡ ಇಲ್ಲ. ಹಾಗೆ ಕೆಲವರು ನನ್ನನ್ನು ಹಿಂದಿನಿಂದ ಮಾತಾಡುವವರು ತುಂಬ ಜನರಿದ್ದಾರೆ, ನಮ್ಮವರಲ್ಲೇ ತುಂಬ ಜನ ಇದ್ದಾರೆ. ಅವಳು ಹಾಗೆ, ಇವಳು ಹೀಗೆ, ಹಾಗೆ ಹೀಗೆ ದೊಡ್ಡ ದೊಡ್ಡ ಮಾತಾಡ್ತಾಳೆ ಅಂತ. ಆದರೆ ನಾನು ಏನಂತ ಹೇಳೋದು, ನನಗೆ ಮತ್ತು ಆ ದೇವರಿಗೆ ಮಾತ್ರ ಗೊತ್ತಿರೋದು. ಮತ್ತು ನನ್ನ ಗಂಡನಿಗೆ ಸಾಕು, ದೇವರಿಗೆ ಮತ್ತು ಗಂಡನಿಗೆ ಗೊತ್ತಿದ್ದರೆ ಸಾಕು, ನಾನು ಏನು ಅಂತ ಹೇಳೋದು. ಇಷ್ಟು ಹೇಳಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ.